ಶ್ರೀರಮಾಮನಶ್ಚಕೋರ
ನಂದನಂ ಶುಭಾನನಂ
ರಾಘವಾನ್ವಯೋರುವಾರ್ತಿ
ವರ್ಧನಂ ಸುಶೋಭನಂ
ಪದ್ಮಭೂಪವಾದಿ ಸರ್ವ
ನಿರ್ಜರೋರುಮಂಡಲಂ
ವಾಮನಾಮ ಕಾಮಧಾಮ ರಾಮಚಂದ್ರಮಾಶ್ರಯೇತ್. ವಾಮನಾಮ ಕಾಮಧಾಮ ರಾಮಚಂದ್ರಮಾಶ್ರಯೇತ್. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಾರೋಗತಾಂ ಅಚಾಟ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಭವೇತ್. ನಮಸ್ಕಾರ.
ಅಕ್ಕ, ಇವತ್ತೇನ್ ಹೇಳ್ತಾ ಇದ್ಯಾ?
ಹಳೆಯ ಸಂಚಿಕೆಯಲ್ಲಿ ನಾವು ಕಿಷ್ಕಿಂಧಾಕಾಂಡ ಮುಗಿಸಿದ್ದೇವೆ. ಇವತ್ತಿನ ಸಂಚಿಕೆಯಿಂದ ನಾನು ಸುಂದರಕಾಂಡ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಸುಂದರಕಾಂಡದಲ್ಲಿ ಹನುಮಂತನ ಶಕ್ತಿಯ ಬಗ್ಗೆ ವಾಲ್ಮೀಕಿ ಮಹರ್ಷಿಗಳು ವಿವರಿಸಿದ್ದಾರೆ. ಈ ಸುಂದರಕಾಂಡ ಪೂರ್ತಿ ಕೂಡ ಬರೀ ಹನುಮಂತನ ಬಗ್ಗೆ, ಹನುಮಂತನ ಶಕ್ತಿ, ಬುದ್ಧಿ, ಅವನ ಗುಣಗಳ ಬಗ್ಗೆ ವಿವರಿಸಿದ್ದಾರೆ. ನಾನು ರಾಮಾಯಣದ ಮೂರನೇ ವಿಡಿಯೋದಲ್ಲಿ ಹನುಮಂತನ ಪಾತ್ರದ ಹಿನ್ನೆಲೆಯ ಬಗ್ಗೆ ಹೇಳಿದ್ದೇನೆ, ಅದನ್ನ ಎಲ್ಲರೂ ನೋಡಿ. ನಾನು ಹಳೆಯ ಸಂಚಿಕೆಯಲ್ಲಿ ಹೇಳಿದ್ದೆ, ನೀಲ, ನಾಲ, ಜಾಂಬವಂತ, ಅಂಗದ ಮತ್ತೆ ಹನುಮಂತ ಚರ್ಚೆಯನ್ನ ಮಾಡ್ತಾ ಇರ್ತಾರೆ, ಯಾರು 100 ಯೋಜನ ದೂರನ್ನ ಹಾರಬಹುದು ಅಂತ. ಆಗ ಜಾಂಬವಂತ ಹೇಳ್ತಾನೆ, ಹನುಮಂತ ಹಾರಬಹುದು. ಜಾಂಬವಂತ ಹನುಮಂತನಿಗೆ ಹೇಳ್ತಾನೆ, ಹನುಮಂತ, ನೀನು ಚಿಕ್ಕವರಿದ್ದಾಗ ಸೂರ್ಯನ ಮಾವಿನ ಹಣ್ಣು ಅನ್ಕೊಂಡು ಅದನ್ನ ತಿನ್ನಕ್ಕೋಸ್ಕರ ಹಾರಿದ್ಯಾ, ನಿನಗೆ 100 ಯೋಜನ ಲೆಕ್ಕನೇ ಇಲ್ಲ, ನೀನು ಆರಾಮಾಗಿ ಹಾರಬಹುದು, ನೀನು ಒಬ್ಬನ ಕೈಯಲ್ಲಿ ಮಾತ್ರ 100 ಯೋಜನ ಹಾರಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಆಗ ಹನುಮಂತ ಅದಕ್ಕೆ ಒಪ್ಕೊಂತಾನೆ. ಒಪ್ಕೊಂಡು ಹೋಗಿ ತಯಾರಾಗ್ತಾನೆ. ಹನುಮಂತ ಪರ್ವತದಷ್ಟು ದೊಡ್ಡವನಾಗಿ ಮಹೇಂದ್ರ ಪರ್ವತದ ಮೇಲೆ ನಿಂತ್ಕೊಂತಾನೆ. ಶ್ರೀರಾಮಚಂದ್ರ, ನಿನ್ನ ಸೇವೆಗೆ ನಾನು ಹೋಗಿದ್ದೀನಿ, ದಯವಿಟ್ಟು ನನಗೆ ಶಕ್ತಿಯನ್ನ ಕೊಡು, ನನ್ನನ್ನು ಅನುಗ್ರಹಿಸು ಅಂತ ಹೇಳಿ ಎಲ್ಲ ಶಕ್ತಿಯನ್ನ ಹಾಕಿ ಒಂದೇ ಸತಿಗೆ ಜಿಗಿತಾನೆ. ಅವನು ಜಿಗ್ದಾಗ ಆ ಪರ್ವತನೇ ಅಲ್ಲಾಡತ್ತೆ, ಇಡೀ ಭೂಮಂಡಲ ಅಲ್ಲಾಡತ್ತೆ. ಇದನ್ನ ನೋಡಿದಂತ ಸೂರ್ಯ ಚಂದ್ರನಿಗೆ, ಅಷ್ಟದಿಕ್ಪಾಲಕರಿಗೆಲ್ಲ ಭಯ ಆಗತ್ತೆ, ಆಶ್ಚರ್ಯ ಆಗತ್ತೆ. ಸ್ವರ್ಗ ಲೋಕದಲ್ಲಿ ಇರುವಂತ ದೇವತೆಗಳೆಲ್ಲ ಹೇಳ್ತಾರೆ, ಎಲ್ಲರಲ್ಲಿ ಇರುವಂತ ಶಕ್ತಿ ಈ ಹನುಮಂತ ಒಬ್ಬನಲ್ಲೇ ಇದೆಯಲ್ಲ ಅಂತ ಎಲ್ಲ ಹೇಳ್ತಾರೆ. ಆಮೇಲೆ ಭೂಮಿಯಲ್ಲಿ ಇರುವಂತ ಜನರು ನೋಡಿ ನೋಡಿ ಕಪ್ಪಿ ಹಾರ್ತಾ ಇದೆ, ಕಪ್ಪಿ ಹಾರ್ತಾ ಇದೆ ಅಂತಾರೆ. ಆದ್ರೆ ಅವ್ರು ಹೇಳ್ತಾರೆ, ಕಪ್ಪಿ ಅಲ್ಲ ಅದು, ಅದು ದೇವರೇ ಹಾರ್ತಾ ಇರೋದು ಅಂತ ಹೇಳ್ತಾರೆ. ಇಷ್ಟೆಲ್ಲ ಇವರೆಲ್ಲ ಇಷ್ಟು ಹೇಳ್ತಾ ಇದ್ರು, ಹನುಮಂತ ಮಾತ್ರ ಶ್ರೀರಾಮ ಜಯರಾಮ ಜೈ ಜಯ ರಾಮ ಅಂತ ಹೇಳ್ಕೊಂಡು ಹಾರ್ತಾ ಇರ್ತಾನೆ.
ಅಕ್ಕ, ಆಮೇಲೆ ಏನಾಗತ್ತೆ?
ಹನುಮಂತ ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಿಂದ ಒಂದು ಪರ್ವತ ಮೇಲ್ ಬರತ್ತೆ. ಆ ಪರ್ವತದ ಹೆಸರೇ ಮೈನಾಕ ಪರ್ವತ.
ಅಕ್ಕ, ಮೈನಾಕ ಪರ್ವತ ಎಲ್ಲಿಂದ ಬರತ್ತೆ?
ಮೈನಾಕ ಪರ್ವತ ಸಮುದ್ರದ ಒಳಗೆ ಇರತ್ತೆ. ಅದು ಯಾವಾಗ್ಲೂ ಒಳಗೆ ಇರತ್ತೆ. ಹನುಮಂತ ಹೋಗ್ತಾ ಇರುವಂತ ರಭಸದಲ್ಲಿ ನೀರೆಲ್ಲ ಅಲ್ಲಾಡ್ತಾ ಇರತ್ತೆ. ಆಗ ಮೈನಾಕ ಪರ್ವತಕ್ಕೆ ಗೊತ್ತಾಗತ್ತೆ. ಆಗ ಮೈನಾಕ ಪರ್ವತ ಮೇಲೆ ಬರತ್ತೆ. ಮೈನಾಕ ಪರ್ವತನ ನೋಡಿದಂತ ಹನುಮಂತ ಕೋಪದಿಂದ ನೋಡ್ತಾನೆ, ನೀನು ಮಧ್ಯದಲ್ಲಿ ಬಂದಿದ್ಯಲ್ಲ, ಯಾಕೆ, ಹೋಗು ಅಂತ. ಆಗ ಮೈನಾಕ ಪರ್ವತ ಹೇಳುತ್ತೆ, ಹನುಮಂತ, ನಂಗೆ ಗೊತ್ತಿದೆ ನೀನು ಒಂದೇ ಜಗಿತದಲ್ಲಿ ಹೋಗ್ಬೋದು ಅಂತ. ನೀನು ಕೋಪದಿಂದ ನನ್ನನ್ನು ನೋಡಬೇಡ. ನೀನು ಶ್ರೀರಾಮಚಂದ್ರನ ಸೇವೆ ಮಾಡೋದಿಕ್ಕೆ ಹೋಗ್ತಾ ಇದೀಯಾ, ಅದರಲ್ಲಿ ನಂಗೆ ಕೂಡ ಚಿಕ್ಕ ಭಾಗವನ್ನ ಕೊಡು. ದಯವಿಟ್ಟು ನನ್ನ ಮೇಲೆ ಪಾದವನ್ನ ಇಟ್ಟು ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತಗೊಂಡು ಹೋಗು, ನನ್ನನ್ನ ಕೂಡ ಅನುಗ್ರಹಿಸು ಅಂತ ಕೇಳ್ಕೊಳತ್ತೆ. ಶ್ರೀ ಹನುಮಂತ ಆಯ್ತು ಅಂತ ಹೇಳಿ ಅದ ಮೈನಾಕ ಪರ್ವತದ ಮೇಲೆ ಅವನ ಕಾಲನ್ನ ಇಟ್ಟು ಸ್ವಲ್ಪ ಹೊತ್ತು ಅಲ್ಲೇ ವಿಶ್ರಾಂತಿ ತಗೊಂಡು ಮತ್ತೆ ಹಾರ್ತಾನೆ. ಅವನು ಲಂಕೆಯನ್ನ ಪ್ರವೇಶ ಮಾಡ್ತಾನೆ. ಅವನು ಲಂಕೆ ನಗರನ್ನ ನೋಡಿ ತುಂಬಾ ಆಶ್ಚರ್ಯ ಆಗತ್ತೆ. ಇಡೀ ಲಂಕಾ ನಗರನೇ ಚಿನ್ನದಿಂದ ಆಗಿರತ್ತೆ. ಈ ದಾರಿ ಎಲ್ಲ ಸ್ವಚ್ಛವಾಗಿರತ್ತೆ, ತುಂಬಾ ಸುಂದರವಾಗಿರತ್ತೆ. ಇದನ್ನು ನೋಡಿದಂತ ಹನುಮಂತನಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ಅಲ್ಲಿ ಲಂಕಿಣಿ ಅನ್ನೋ ಒಬ್ಳು ದೊಡ್ಡ ರಾಕ್ಷಸಿ ಲಂಕೆಯ ಬಾಗಿಲನ್ನ ಕಾಯ್ತಾ ಇರ್ತಾಳೆ.
ಅಕ್ಕ, ಲಂಕಿಣಿ ಯಾರು?
ಲಂಕಿಣಿ ಯಾರು, ಆಮೇಲೆ ಏನಾಗತ್ತೆ, ಹನುಮಂತ ಹೇಗೆ ಲಂಕವನ್ನ ಪ್ರವೇಶ ಮಾಡ್ತಾನೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ.